ನಮಸ್ಕಾರ. ಸೊ ನನ್ನ ಹೆಸರು ಜುಂಜೇಗೌಡ ಅಂತ, ಪಿ ಡಿ ಒ ರತ್ನಸಂದ್ರ. ಸೊ ನೀವೀಗೇನು ನೋಡ್ತಾ ಇದ್ದೀರಾ, ಸೊ ಒಂದು ಗ್ರಾಮ ಪಂಚಾಯತಿ ನೂತನ ಕಟ್ಟಡ. ಸೊ ಎಂಟು ತಿಂಗಳ ಅವಧಿಯಲ್ಲಿ ಒಂದು ಅದ್ಭುತವಾದ ಕಟ್ಟಡವನ್ನು ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ಸಿಬ್ಬಂದಿಗಳ ಒಂದು ಸಹಭಾಗಿತ್ವದಲ್ಲಿ ಈ ಒಂದು ನೀವು ಏನು ನೋಡ್ತಾ ಇದ್ದೀರಾ, ಈ ಬಿಲ್ಡಿಂಗ್ನ ನಾವು ಕನ್ಸ್ಟ್ರಕ್ಟ್ ಮಾಡಿ ಇದೇ ತಿಂಗಳ ಹದಿನಾರನೇ ತಾರೀಕು ಬುಧವಾರ ಉದ್ಘಾಟನೆಯನ್ನು ಇಟ್ಕೊಂಡಿದ್ದೀವಿ. ಸೊ ದಯಮಾಡಿ ಶಿರಾದ ಸಮಸ್ತ ನಾಗರಿಕರು ಎಲ್ಲರೂ ಸಹ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಕಟ್ಟಡದಲ್ಲಿ ಏನೇನು ಮಾಡಿದ್ದೀವಿ, ಏನೇನು ವಿಶೇಷತೆ ಇದೆ ಬಿಲ್ಡಿಂಗಲ್ಲಿ ಅಂತ ನಾನು ತುಂಬ ನೀಟಾಗಿ ಬ್ರೀಫಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಸುಮಾರು ನಮಗೇನು ಹಂಡ್ರೆಡ್ ಬೈ ಹಂಡ್ರೆಡ್ ವಿಸ್ತೀರ್ಣದಲ್ಲಿರ್ತಕ್ಕಂಥ ಈ ನಿವೇಶನದಲ್ಲಿ ನಾವು ತರ್ಟಿ ಫಾರ್ಟಿನಲ್ಲಿ ನಾವು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡೀವಿ. ಇನ್ನು ಏನು ರಿಮೈನಿಂಗ್ ಜಾಗ ಇದೆಯಲ್ವಾ, ಈ ಜಾಗದಲ್ಲಿ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಯಾಕೆಂದರೆ ಒಂದು ಸರ್ಕಾರಿ ಕಟ್ಟಡ ಅಂತಂದರೆ ಒಂದು ಗ್ರೀನರಿ ಇರಲೇಬೇಕು. ಒಂದು ಹಸಿರು ಹಾಸಿಗೆ ಹೊತ್ಕೊಂಡಂಗಿತ್ತು ಅಂದರೆ ಖಂಡಿತ ಆ ಬಿಲ್ಡಿಂಗಿಗೆ ಒಂದು ಲುಕ್ಕೇ ಬೇರೆ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಎಲ್ಲೂ ಸಹ ಜಾಗ ವೇಸ್ಟ್ ಮಾಡೋಕ್ಕೆ ಹೋಗಿಲ್ಲ. ಸೊ ಏನು ಈ ಪಾರ್ಕಿಂಗ್ ಏರಿಯಾದಿದೆಯಲ್ಲ, ಇದಕ್ಕೆ ನಾವು ಕರು ಸ್ಟೋನ್ಸ್ ಯೂಸ್ ಮಾಡಿಕೊಂಡು ಎಂಟ್ರೆನ್ಸ್ ಕೊಟ್ಟಿದ್ದೀವಿ, ಒಂದು ಅದ್ಭುತವಾದ ಎಂಟ್ರೆನ್ಸ್ ಕೊಟ್ಟಿದ್ದೀವಿ. ಸೊ ಮತ್ತು ನೀವು ನೋಡ್ತಾ ಇದ್ದೀರಾ, ಎರಡು ಗೇಟ್ ಮೇಲೆ ನಾವು ಒಂಥರ ಪ್ಯಾಷನೇಟ್ ಆಗಿರಲಿ ಬಿಲ್ಡಿಂಗ್ ಅನ್ನೋ ಕಾರಣಕ್ಕೆ ಒಂದು ಫ್ಯಾಷನಬಲ್ ಲೈಟ್ ಹಾಕಿದ್ದೀವಿ ನಾವು.
ಈ ಕಾನ್ಸೆಪ್ಟ್ ಹೆಂಗ್ ಹುಟ್ತು ಅಂತ ಗೌಡ್ರೆ, ಈ ಭವ್ಯವಾದ ಈ ಒಂಥರ ಈ ಮಿನಿ ವಿಧಾನಸೌಧ ತರ ಇದೆಯಲ್ಲ, ಹೆಂಗ್ ಹುಟ್ತು ಅಂತ ಕಾನ್ಸೆಪ್ಟ್ ಹಳ್ಳಿಲಿ?
ಇಲ್ಲ, ಹಳ್ಳಿಲಿ ಅಂದ್ರೆ ನಮ್ಗೆ ಏನಾಯ್ತು ಅಂದ್ರೆ ಒಂದು ಕಟ್ಟಡ ಕಟ್ಟಬೇಕು ಅನ್ನೋದು ಕಾನ್ಸೆಪ್ಟ್ ಬಂದ ಕ್ಷಣಲೇ ನಾವು ಸುಮಾರು ಒಂದು ವಾರಗಟ್ಲೆ ನಾನಾಗಿರ್ಬೋದು, ನಮ್ಮ ಇಂಜಿನಿಯರ್ ಹರಿಪ್ರಸಾದ್ ಆಗಿರ್ಲಿ, ತುಂಬಾ ಸರ್ಚ್ ಮಾಡೀವಿ. ಎಲ್ಲೂ ಸಹ ನಮ್ಮ ತಾಲೂಕಲ್ಲಿ, ತಾಲೂಕಲ್ಲ ಇಡೀ ಜಿಲ್ಲೆನಲ್ಲಿ ಏನು ನಮ್ದು ಮುನ್ನೂರ ಮೂವತ್ತು ಪಂಚಾಯತಿ ಬರ್ತದೆ, ಎಲ್ಲೂ ಸಹ ಈ ಥರ ಬಿಲ್ಡಿಂಗ್ ಇರಬಾರ್ದು, ಅಂಥದ್ದೊಂದು ಕಟ್ಟಬೇಕು ಅನ್ನೋದು ನಮ್ಮ ತಲೆಗೆ ಬಂತು. ಸೊ ಸುಮಾರು ಆನ್ಲೈನಲ್ಲಿ ಬೇರೆ ಬೇರೆ ರಾಜ್ಯದವು, ಬೇರೆ ಬೇರೆ ಸ್ಟೇಟ್ನವೆಲ್ಲ ನಾವು ಬಿಲ್ಡಿಂಗ್ಗಳು ಯಾವ ಥರ ಇದೆ ಅಂತ ನೋಡಿಬಿಟ್ಟು ಅಲ್ಟಿಮೇಟ್ಲಿ ನಮಗೊಂದು ಎಲಿವೇಶನ್ ಸಿಕ್ತಿದ್ದು. ಸೊ ಇದನ್ನೇ ಯಾಕೆ ಕ್ಯಾರಿ ಮಾಡಬಾರ್ದು ಅಂತಂದು ನಮ್ಮ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರು, ಸದಸ್ಯರ ಮುಂದೆ ಒಂದ್ಸಲ ಚರ್ಚೆ ಮಾಡಿದ್ವಿ. ಈ ಥರ ಬಿಲ್ಡಿಂಗ್ ಇದೆ, ಈ ಥರನೇ ಕಟ್ಟಿಸ್ಬೇಕು ಅಂತ ಪ್ಲಾನ್ ಇದೆ ಅಂತ. ಅವ್ರು ಖಂಡಿತ ಸರ್ ತುಂಬ ಚೆನ್ನಾಗಿದೆ, ಇದನ್ನೇ ಮಾಡಿ ಸಹ ಅಂತಂದ್ರು. ಆ ಅಲ್ಲಿಂದ ಹೊಳೆದಿರ್ತಕ್ಕಂಥ ಐಡಿಯಾ ಇವತ್ತಿಗೆ ಎಂಟು ತಿಂಗಳು ಎರಡು ದಿನಕ್ಕೆ ಈ ಹಂತಕ್ಕೆ ಬಿಲ್ಡಿಂಗ್ ಬಂದಿದೆ.
ಈಗ ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡ್ಬೇಕಾದ್ರೂ ಏನೋ ಒಂದು ಸಣ್ಣ ಕೊರತೆಗಳು ಅಥವಾ ಇದ್ದೇ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಅದೆಲ್ಲ ಹೆಂಗ್ ಸರಿಸ್ಕೊಂಡು ಹೋದ್ರಿ ಅಂತ?
ಇಲ್ಲ, ನಾನು ಇಲ್ಲಿ ಕೊರತೆಗಳು ಅಂತ ಸಮಸ್ಯೆ ಏನು ಆಗ್ಲೇ ಇಲ್ಲ. ಯಾಕೆಂದ್ರೆ ನಾನು ಬಿಫೋರ್ that ನಮ್ಮ ಏನು ಹತ್ತೊಂಬತ್ತು ಜನ ಅಧ್ಯಕ್ಷರು ಏನಿದ್ರೆ ಎಲ್ಲರೂ ಸಹ ಒಟ್ಟಾಗಿ ಜೊತೆಗೆ ಮಾಡೋಣ ಸರ್ ಅಂತಂದು ಸಹಕಾರ ಕೊಟ್ಟಿರೋದ್ರಿಂದ ಅಂತ ಕೊರತೆ ನನಗೆ ಉಂಟಾಗಲಿಲ್ಲ. ಜೊತೆಗೆ ನನಗೆ ನಮ್ಮ ಸ್ಟಾಫ್ಸು, ನಮ್ಮ ವಾಟರ್ಮೆನ್ಸು ಏನಿದಾರೋ ಅವ್ರ ಸಹಕಾರ ತುಂಬ ಚೆನ್ನಾಗಿ ಕೊಟ್ಟರು ನನಗೆ.
ಸೊ ಬನ್ನಿ, ಆ ನಿಟ್ಟಿನಲ್ಲಿ ನನಗೇನು ಕಷ್ಟ ಆಗಲಿಲ್ಲ, ಸ್ವಲ್ಪ ಡೆಡಿಕೇಟಾಗಿ ಕೆಲಸ ಮಾಡಿದ್ರೆ ಏನು ಅನ್ನಿಸ್ಲಿಲ್ಲ. ಈಗ ನೀವೀಗ ನೋಡ್ತಾ ಇದ್ದೀರಾ. ಸೊ ಎಂಟ್ರೆನ್ಸಲ್ಲೇ ನಾನು ತುಂಬ ನೀಟಾಗಿ ವಿತ್ ಸ್ಪ್ರಿಂಕ್ಲರ್ ಸೊ ಪ್ಲಾಂಟೇಶನ್ ಮಾಡಿಸಿ, ಇದು ಆರ್ಟಿಫಿಷಿಯಲ್ ಅಲ್ಲ, ಇದು ನ್ಯಾಚುರಲ್, ಇದು ಹುಲ್ಲು. ಸೊ ನ್ಯಾಚುರಲ್ ಆಗೇ ನಾವು ಪ್ಲಾಂಟೇಶನ್ ಮಾಡಿಸಿದ್ವಿ, ಬೆಂಗಳೂರಿಂದ ತರಿಸಿ ಇದು ಪ್ಲಾಂಟೇಶನ್ ಮಾಡಿಸಿರೋದ್ರಿಂದ. ಸೊ ಫಿಫ್ಟೀನ್ ಡೇಸ್ ಬ್ಯಾಕ್ ಆಯ್ತು ಇದು ಮಾಡಿಸಿ. ಸೊ ಈಗ ಆಲ್ರೆಡಿ ಎಲ್ಲ ಬೇರೆ ಬಿಡ್ಕೊಂಡು ತುಂಬ ಚೆನ್ನಾಗಿದೆ. ಇನ್ನೊಂದು ಫಿಫ್ಟೀನ್ ಡೇಸ್ಗೆ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ನಾನು ಅಷ್ಟು ನೀರಿಗೂ ಸಮಸ್ಯೆ ಆಗಬಾರ್ದಂತ ಸ್ಪ್ರಿಂಕ್ಲರಿಂಗ್ನ ವ್ಯವಸ್ಥೆ ಮಾಡ್ತೀವಿ. ಈ ಸೈಡು ಸಹ ನಾವು ರ್ಯಾಂಪ್ಸ್ ಮಾಡಿಸಿದ್ವಿ. ಹ್ಯಾಂಡಿಕ್ಯಾಪ್ಸ್ ಯಾರಾದರೂ ಬಂದರೆ ಗ್ರಾಮ ಪಂಚಾಯತಿಗೆ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಇಲ್ಲಿ ರ್ಯಾಂಪ್ಸ್ ವ್ಯವಸ್ಥೆನೂ ಸಹ ಈ ಕಡೆ ಎಡ್ಜಿಗೆ ಎಂಡಿಂಗ್ ಕೊಟ್ಟಿದ್ದೀವಿ ನಾವು. ಜೊತೆಗೆ ನಾವು ಈ ಸೈಡಲ್ಲಿ ಇಲ್ಲೂ ಒಂದು ಟಾಯ್ಲೆಟ್ ರೂಮ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ಪಬ್ಲಿಕ್ಸಿಗೆ ಅನುಕೂಲ ಆಗಲಿ ಅಂತ. ಜೊತೆ ಈ ಕಡೆ ಏನು ರ್ಯಾಂಪ್ಸ್ ಅಂತ ನೀವು ನೋಡ್ತಾ ಇದ್ದೀರಾ, ಸೊ ವೀಲ್ ಚೇರು ಈಸಿಯಾಗಿ ಮೂವ್ ಆಗಲಿ ಅಂದ್ಬಿಟ್ಟು ರ್ಯಾಂಪ್ ವ್ಯವಸ್ಥೆನೂ ಸಹ ನಾವು ಇಲ್ಲಿ ಮಾಡಿಸಿದ್ದೀವಿ. ಸೊ ಪಾರ್ಕು ರ್ಯಾಂಪ್ಸ್ ವ್ಯವಸ್ಥೆ ಮಾಡಿಸಿ ನೆಕ್ಸ್ಟ್ ಒಂದು ಭವ್ಯವಾದ ಕೆನಾಪಿ ರೆಡಿ ಆಗಿದೆ ಇಲ್ಲಿ. ಗಾಂಧಿ ಕಂಡ ಕನಸು ರಾಮರಾಜ್ಯ. ಆ ನಿಟ್ಟಿನಲ್ಲಿ ನಾವು ಎಂಟ್ರೆನ್ಸಲ್ಲಿ ಏನು ಮಾಡಿದ್ದೀವಿ ಅಂದರೆ, ನಮಗೆಲ್ಲರಿಗೂ ಗೊತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವ್ರದ್ದು ಏಕಮೇವ ಘೋಷ ಒಂದೇ, ಸತ್ಯಮೇವ ಜಯತೆ ಅಂತ. ಆ ನಿಟ್ಟಿನಲ್ಲಿ ಸೊ ಎಂಟ್ರೆನ್ಸಲ್ಲೇ ನಾವು ಶ್ರೀಯುತ ಮಹಾತ್ಮ ಗಾಂಧೀಜಿಯವ್ರದ್ದು ಚರಕದಲ್ಲಿ ಕುತ್ಕೊಂಡು ಮಾಡಿರ್ತಕ್ಕಂಥ ಒಂದು ಡಿಸೈನ್ ಮಾಡಿ ಒಂದು ಟ್ಯಾಗ್ ಲೈನ್ ಮಾಡಿದ್ದೀವಿ, ಸತ್ಯಮೇವ ಜಯತೆ ಅಂತಂದು. ಯಾಕೆ ಅಂತಂದ್ರೆ ಅವ್ರ ಆದರ್ಶಗಳನ್ನ ರೂಢಿಸ್ಕೊಂಡ್ರೆ ಖಂಡಿತ ಜೀವನದಾಗೆ ಎಲ್ಲ ರೀತಿಯಲ್ಲೂ ಯಶಸ್ಸು ಸಾಧಿಸ್ಬೋದು ಅಹಿಂಸಾ ಮಾರ್ಗದಲ್ಲಿ ಅಂತಕ್ಕಂಥದ್ದು ಹೇಳ್ಕೊಟ್ಟ ಮಹಾಪುಣ್ಯಾತ್ಮ ಆತ. ಆ ನಿಟ್ಟಿನಲ್ಲಿ ಅವ್ರನ್ನ ಆದರ್ಶವಾಗಿ ತೊಗೊಂಡು ನಾವು ಎಂಟ್ರೆನ್ಸಲ್ಲೇ ಸಹ ಮಹಾತ್ಮ ಗಾಂಧೀಜಿಯವ್ರದ್ದು ಹಾಕ್ಸಿದ್ದೀವಿ ಸತ್ಯಮೇವ ಜಯತೆ ಅಂತ. ಸೊ ಈಗ ನೀವು ನೋಡ್ತಾ ಇದ್ದೆ, ನಾವು ಇದೇನು ಡೋರ್ಸ್ ನೋಡಿತೀವಿ, ಇದು ಆರ್ಟಿಫಿಷಿಯಲ್, ಇದು ಸಹ ನಾವೆಲ್ಲ ಟೀಕಲ್ಲಿ ಕಂಪ್ಲೀಟ್ ಟೀಕ್ ಡೋರ್ ಮಾಡಿಸಿದ್ದೀವಿ. ಯಾಕೆಂದರೆ ಸ್ವಲ್ಪ ಡ್ಯೂರಬಿಲಿಟಿ ಇರುತ್ತೆ. ಏನೊಬ್ರು ಮನೆಯಲ್ಲಿ ಸ್ವಂತ ಮನೆ ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಆಸಕ್ತಿ ತೊಗೊಂಡು ಮಾಡ್ತಾರೋ ಅದೇ ನಿಟ್ಟಿನಲ್ಲಿ ನಾವು ಇದು ಸರ್ಕಾರಿ ಕಚೇರಿ ಅಂತ ಎಲ್ಲೂ ಸಹ ನಾವು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ಟೀಕ್ ಡೋರ್ ಮತ್ತು ಟೀಕ್ ವ್ಯಾಸ್ಗಳನ್ನ ನಾವು ಮಾಡಿಸಿದ್ದೀವಿ. ಸೊ ನೀವು ಒಳಗಡೆ ಎಂಟ್ರೆನ್ಸ್ ಕೊಡ್ತಿದ್ದಾಗೆ ಇಲ್ಲೇ ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಅವ್ರು ಮಾಡ್ಕೊತಂತಹ ವ್ಯವಸ್ಥೆ. ಸೊ ಇಲ್ಲಿ ಏನಿದೆ ಇಷ್ಟೊಂದು ಪಾರ್ಟಿಷನ್ಸು, ಇಲ್ಲಿ ಸೆಕ್ರೆಟ್ರಿ ಅವ್ರಿಗೆ ಈ ಒಂದು ಪಾರ್ಟಿಷನ್ಸ್ ಬಂತು, ಎಸ್ ಡಿ ಅವ್ರಿಗೆ, ಮತ್ತು ನಮ್ಮ computer operators, engineers, then bill collectors, ಮತ್ತು ನಮ್ಮಲ್ಲಿ ಏನು ಸ್ಟಾಫ್ಸ್ ಇದ್ದಾರೋ ಅಷ್ಟು ಜನಕ್ಕೂ ಏನು ಬೇಕೋ ಅಷ್ಟು ವ್ಯವಸ್ಥೆನ ನಾವು ಇಲ್ಲಿ ಪಾರ್ಟಿಷನಲ್ಲಿ ಮಾಡಿಕೊಟ್ಟಿದ್ದೀವಿ. ಜೊತೆಗೆ ಪಬ್ಲಿಕ್ಸ್ ಬಂದರೆ ಅವ್ರು ಕುತ್ಕೊಳ್ಲಿಕ್ಕೆ ಅನುಕೂಲ ಆಗಲಿ ಅಂತ ಅವರಿಗೆ ತ್ರೀ ಸೀಟರ್ಸ್ ಚೇರ್ ವ್ಯವಸ್ಥೆನೂ ಸಹ ಮಾಡಿಕೊಟ್ಟಿದ್ದೀವಿ. ಯಾಕೆಂದರೆ ಯಾರೋ ವಯಸ್ಸಾದವ್ರು ಬರ್ತಾರೆ, ಅವ್ರದ್ದೇನೋ ಕೆಲ್ಸಕ್ಕೆ ಬಂದಿರ್ತಾರೆ, ಸೊ ಕಂದಾಯ ಕಟ್ಟೋದಿರುತ್ತೆ, ನಿಂತ್ಕೋಬಾರ್ದಲ್ವ ಇಲ್ಲಿ. ಹಾಗಾಗಿ ನಾವು ಇದನ್ನು ಸಹ ಗ್ರಾಮ ಪಂಚಾಯತಿನಲ್ಲಿ ಸುಮಾರು ಹಳೆ ಚೇರ್ಸ್ ಇದ್ರೂ ಅಷ್ಟು ಬಿಲ್ಡಿಂಗ್ ಕಟ್ಟಿ ಹಳೆ ಚೇರ್ ಆಗಬಾರ್ದು ಅಂತ ಸೊ ಹೊಸ ರೀತಿಯಲ್ಲಿ ತ್ರೀ ಸೀಟರ್ಸ್ ಚೇರ್ ವ್ಯವಸ್ಥೆ ಮಾಡಿದ್ದೀವಿ.
ಜೊತೆಗೆ ನೀವು ನೋಡ್ತಿದ್ದೀರಾ, ಇದು ವಾಲ್ ಕ್ಲಾಕು ಹೇಳಲೇಬೇಕದು. ಸೊ ಈ ನೇಟಿವಿಟಿಗೆ ತಕ್ಕನಾಗೆ ಏನು ನಮ್ಮದು ವುಡ್ಡಿಂದ ಇರ್ಬೋದು, ಈ ಕಂಪ್ಲೀಟ್ ಇಂಟೀರಿಯರ್ಸಿಗೆ ಮ್ಯಾಚ್ ಆಗೋ ರೀತಿಯಲ್ಲೇ ನಾವೆಲ್ಲ ಡಿಸೈನ್ ಮಾಡಿದ್ದೀವಿ. ಎಲ್ಲ ಇದು ಯಾವುದು ಡಿಫಾಲ್ಟ್ ಅಲ್ಲ, ಎಲ್ಲ ಕಸ್ಟಮೈಸ್ ಮಾಡಿದ್ದೀವಿ ನಾವು. ಸುಮ್ಮನೆ ಯಾರಿಗೊಬ್ರಿಗೆ ಹೇಳಿ ಮಾಡಿ ಅಂತ ಹೇಳಿಲ್ಲ. ಈವನ್ ನಮ್ಮ ಕ್ಲಾಕ್ ಆಗಿರ್ಬೋದು, ಅಲ್ಲೊಂದು ಕ್ಲಾಕ್ ಇದೆ. ಸೊ ಇದೆಲ್ಲವೂ ಸಹ ನಾವು ಆನ್ಲೈನಲ್ಲೇ ಬುಕ್ ಮಾಡಿ ನಮ್ಮ ಇಂಟೀರಿಯರ್ಸಿಗೆ ಮ್ಯಾಚ್ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. Then ಇಲ್ಲಿ ನೀವು ಎಂಟ್ರೆನ್ಸಲ್ಲಿ ನೋಡ್ತಿದ್ದೀರಾ, ಇದು ನಮ್ಮ ಪಂಚಾಯತಿನಲ್ಲಿ ಡಿ ಗ್ರೂಪ್ನವ್ರು ಇದ್ದಾರೆ. ಸೊ ಅವ್ರಿಗೆ ಅಂತಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಸೊ ಯಾವುದೇ ಅರ್ಜಿಗಳು ಬಂದರು, ಏನೇ ಬಂದರೂ ಫಸ್ಟ್ ಇಲ್ಲಿಂದಲೇ ಅದು ಮೂವ್ ಆಗಬೇಕಾಗುತ್ತೆ. ಹಾಗಾಗಿ ಸೊ ನಾವು ಡಿ ಗ್ರೂಪ್ನವ್ರಿಗೂ ಸಹ ಇಲ್ಲೇ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಒಂದು ಉತ್ತಮವಾಗಿ ಗಾಳಿ ಬೆಳಕಿರ್ತಕ್ಕಂಥ ವ್ಯವಸ್ಥೆನಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ಚೇಂಬರ್ ವ್ಯವಸ್ಥೆ ಮಾಡಿಸಿದ್ದೀವಿ. ಸೊ ಕಂಪ್ಲೀಟ್ ಲಾಫ್ಟ್ ಮಾಡಿಸಿದ್ದೀವಿ. ಇಲ್ಲಿ ಯಾವುದಾದ್ರೂ ಫೈಲ್ಗಳು ಬೇಕು, ಎಕ್ಸ್ಟ್ರಾ ಫೈಲ್ ಇತ್ತು ಅಂತಂದರೆ ಅವು ನೀಟಾಗಿ ಸ್ಟೋರ್ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ಲಾಫ್ಟಿಂಗ್ ವ್ಯವಸ್ಥೆ ಮಾಡಿಸಿದ್ವಿ. ಮತ್ತು ಇಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಮಾಡಿಸಿದ್ದೀವಿ ಇಲ್ಲೇ ಪಿ ಡಿ ಒ ಕೊಠಡಿ ಅವ್ರಿಗೆ. ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕೌಂಟರ್ಸು, ಪ್ರತ್ಯೇಕ ಸೆಲ್ಸ್ ಥರ ಮಾಡಿಸ್ಕೊಟ್ಟಿದ್ದೀವಿ. ಈಗ ಇದೇನು ಫಸ್ಟ್ ಚೇರ್ ಇದೆಯಲ್ವಾ, ಇಲ್ಲಿ ನಮ್ಮ ಪಂಚಾಯತಿಯ ಏನು ಅವರ ಒಂದು ಡೆಸಿಗ್ನೇಷನ್ ವೈಸೇ ಮಾಡಿಸಿದ್ದೀವಿ. ಇಲ್ಲಿ ನಮ್ಮ ಕಾರ್ಯದರ್ಶಿಗಳು ಈ ಸ್ಥಾನದಲ್ಲಿ ಕೂತ್ಕೊತಾರೆ. ಸೊ ಅವ್ರಿಗೆ ಸಂಬಂಧಪಟ್ಟ ಒಂದು ಕಬೋರ್ಡ್ ಮಾಡಿಸಿದ್ದೀವಿ. ಸೊ ಕಂಪ್ಲೀಟಾಗಿ ಅವ್ರದ್ದೇನೇ ಫೈಲು ಡಾಕ್ಯುಮೆಂಟೇಷನ್ಸ್ ಎಲ್ಲ ಇಲ್ಲಿ ಇಟ್ಕೊಂಡು ಇದನ್ನು ಅವ್ರು ಲಾಕ್ ಮಾಡ್ಕೋಬೋದು. ಸೊ ಅವ್ರಿಗೆ ಈ ವ್ಯವಸ್ಥೆ ಮಾಡಿಸಿದ್ದೀವಿ. ನೆಕ್ಸ್ಟ್ ಹಂಗೆ ಮೂವ್ ಆಯಿತು ಅಂದ್ರೆ ಎರಡನೇ ಕಂಪಾರ್ಟ್ಮೆಂಟ್ ಇದೆ. ಇದು ಎಸ್ ಡಿ ಅವರು, ನಮ್ಮ ಅಕೌಂಟೆಂಟ್ಸ್ ಇದ್ದಾರೆ. ಎಸ್ ಡಿ ಅವ್ರಿಗೂ ಸಹ ಪ್ರತ್ಯೇಕವಾದ ಚೇರು ಮತ್ತು ಅವ್ರಿಗೆ ಪ್ರತ್ಯೇಕವಾಗಿ ಅವ್ರಿಗೂ ಸಹ ಒಂದು ಕಂಪಾರ್ಟ್ಮೆಂಟ್ ಮಾಡಿಕೊಟ್ಟಿದ್ದೀವಿ. ಏನೇ ಫೈಲ್ಸ್ಗಳಿತ್ತು ಅಂದರೆ ಅವರು ಅದನ್ನು ಯೂಸ್ ಮಾಡ್ಕೋಬೋದು. ತದನಂತರ ಗ್ರಾಮ ಪಂಚಾಯತಿನಲ್ಲಿ ಇನ್ನೊಂದು ಅಂದರೆ ನಮ್ಮ ಕಂಪ್ಯೂಟರ್ ಆಪ್ರೇಟರ್ಸು. ಸೊ ಬಹುತೇಕ ಗ್ರಾಮ ಪಂಚಾಯತಿಲಿ ಅತಿ ಹೆಚ್ಚು ಕೆಲಸಗಳು ಆಗಬೇಕಾಗೋದು, ಮೂವ್ ಆಗೋದು ಅಂತಂದರೆ ಇಲ್ಲಿಂದಲೇ. ಹಾಗಾಗಿ ಇವ್ರಿಗೆ ಒಂದು ಸ್ವಲ್ಪ ವಿಶಾಲವಾಗಿ ಮಾಡಿಕೊಟ್ಟಿದ್ದೀವಿ ನಾವು. ಸೊ ಹಾಗಾಗಿ ಇವ್ರಿಗೆ ಎರಡು ಕಂಪಾರ್ಟ್ಮೆಂಟ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ಎರಡು ಚೇರ್ ವ್ಯವಸ್ಥೆ ಮಾಡಿದ್ದೀವಿ. ಈ ಯಾಕೆಂದರೆ ಎನ್ ಆರ್ ಇ ಜಿದೆಲ್ಲ ನೋಡ್ಕೊಳೋದು ಇವ್ರು ಇರೋದ್ರಿಂದ ಎನ್ ಆರ್ ಇ ಜಿ ಸೆಕ್ಷನ್ಗೆ ಏನು ಕಂಪ್ಲೀಟ್ ಅವ್ರ ಸ್ಟಾಫ್ಗೆ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿದ್ದೀವಿ. ನೆಕ್ಸ್ಟ್ ಈ ಈ ಚೇಂಬರ್ ಏನಿದೆ, ಇದು ಬಿಲ್ ಕಲೆಕ್ಟರ್ಸ್ದು. ಬಿಲ್ ಕಲೆಕ್ಟರು ಏನು ಕಂದಾಯ ವಸೂಲಿ ಮಾಡ್ಕೊಂಬಂದಿರೋದು, ಅವ್ನ ರೆಕಾರ್ಡ್ಗಳು ಏನೇ ಮಾಡ್ಲಿಕ್ಕೆ ಅವರು ಒಂದು ಕಂಪಾರ್ಟ್ಮೆಂಟ್ ಮಾಡಿಕೊಟ್ಟಿದ್ದೀವಿ. ಜೊತೆಗೆ ಇಷ್ಟು ಸ್ಪೇಷಿಯಸ್ ಸಿಗುತ್ತೆ ಪಬ್ಲಿಕ್ಸ್. ಮತ್ತು ನಾವು ಇನ್ನೊಂದು ಸ್ಪೆಷಲ್ ಅಂದರೆ ಇಲ್ಲಿ ಗ್ಲಾಸ್ ವ್ಯವಸ್ಥೆ ಮಾಡಿಸಿದ್ವಿ. ಯಾರೇ ಪಬ್ಲಿಕ್ಸ್ ಬಂದರೂ ಇಲ್ಲಿ ನೀಟಾಗಿ ಏನು ಅಂತ ಬ್ಯಾಂಕ್ ಸಿಸ್ಟಮ್ ಥರ ಎಲ್ಲೂ ಸಹ ಈ ಸಾಫ್ಟ್ವೇರ್ ಕಂಪ್ನಿನಲ್ಲಿ ಇದೆ ಈ ಸಿಸ್ಟಮ್ಸು. ಸೊ ನಾವು ಗ್ರಾಮೀಣ ಮಟ್ಟದಲ್ಲೂ ಸಹ ನಾವು ಸಾಫ್ಟ್ವೇರ್ ಲೆಕ್ಕದಲ್ಲಿ ಹೈಟೆಕ್ಕಾಗಿ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋದ್ರಿಂದ ಈ ಬಿಲ್ಡಿಂಗ್ ಇಷ್ಟು ಅದ್ಭುತವಾಗಿ ಬಂದಿದೆ ಅಂತ ಹೇಳ್ತೀನಿ.
ಎಲ್ಲ ಕಡೆ ಒಂದು ಎಲ್ಲ ಒಂದ್ ಕಡೆ ರೂರಲ್ ಅಲ್ಲಿ ಜನ ತುಮಕೂರು, ಬೆಂಗಳೂರು ಈ ಇಂಥ ಕಡೆ ಮಾತ್ರ ಗೌರ್ಮೆಂಟ್ ಆಫೀಸ್ನ ಈ ರೀತಿ ನೋಡ್ತಾ ಇದ್ರು.
ಹೌದು ಹೌದು
ಎಲ್ಲ ಒಂದ್ ಕಡೆ ಒಂದು ಕುಗ್ರಾಮದಲ್ಲಿ ಈ ಮಟ್ಟಕ್ಕೆ ಬರ್ಬೇಕು ಅಂತ ಹೆಂಗ್ ಅನಿಸ್ತು ನಿಮ್ ಕಾನ್ಸೆಪ್ಟ್ ಅಂತ?
ಇಲ್ಲ, ಅದು ಖಂಡಿತ ಸತ್ಯ. ಸೊ ಬರೀ ಏನು ಸಾಫ್ಟ್ವೇರ್ ಕಂಪ್ನೀಸ್ ಆಗಿರ್ಬೋದು, ಜಿಲ್ಲೆ ತಾಲೂಕು ಮಟ್ಟದಲ್ಲಿ ಅಷ್ಟೇ ಮಾಡಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದು ತಲೆಯಿಂದ ತೆಗಿಬೇಕು. ಗ್ರಾಮೀಣ ಮಟ್ಟದಲ್ಲೂ ಮಾಡ್ಬೋದು. ಅದು ಬಹುಮುಖ್ಯವಾಗಿ ಒಂದು ಸಹಕಾರ ಬೇಕು. ನಾನು ಡೆಡಿಕೇಶನ್ನಾಗಿ ಎಷ್ಟೇ ಕೆಲಸ ಮಾಡಿದ್ರು ನನ್ನ ಜೊತೆಗಿರ್ತಕ್ಕಂಥವ್ರು ಒಂದು ಒಳ್ಳೆ ಬ್ಯಾಕಪ್ ಕೊಡಬೇಕು.
ಎಕ್ಸಾಂಪಲ್ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರು, ಸದಸ್ಯರು, ಸ್ಟಾಫ್ಸು ಇವರೆಲ್ಲ ಜೊತೆಗಿದ್ದರೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯ. ಅವರೆಲ್ಲರೂ ಯಾಯೇ ಮಾಡಬೇಡ ಅಂದ್ಬಿಟ್ಟು ನಾನೊಬ್ಬ ಎಷ್ಟೇ ಡೆಡಿಕೇಟಿವ್ ಕೆಲಸ ಮಾಡಿದ್ರು ಆಗಲ್ಲ. ಬಟ್ ನಮ್ಮ ಪಂಚಾಯತಿನಲ್ಲಿ ಆಗಿದ್ದು ಅಷ್ಟೂ ಜನ ನಮಗೆ ಸಹಕಾರ ಕೊಟ್ಟಿರೋದ್ರಿಂದ ಕೇವಲ ಎಂಟು ತಿಂಗಳಲ್ಲಿ ಇಂಥ ಒಂದು ಅದ್ಭುತ ಕಟ್ಟಡವನ್ನು ಕಟ್ಟಿದ್ವಿ. ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಅವ್ರಿಗೂ ಆದಂಥ ಒಂದು ವ್ಯವಸ್ಥೆ ಇರಲೇಬೇಕು. ಯಾಕಂದರೆ ಇಡೀ ಪಂಚಾಯತಿಯ ಮೂಲ ಪ್ರಧಾನದ ಬೇರು ಅಂತಂದರೆ ನಮ್ಮ ಅಧ್ಯಕ್ಷರು. ಸೊ ಹಾಗಾಗಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರು ಅವ್ರಿಗೂ ಸಹ ಒಂದು ಪ್ರತ್ಯೇಕವಾದ ವ್ಯವಸ್ಥೆ ಇರಬೇಕು ಅನ್ನೋ ನಿಟ್ಟಲ್ಲಿ ಸೊ ಅವರಿಗೆ ಇಲ್ಲಿ ಚೇರ್ ವ್ಯವಸ್ಥೆ ಮಾಡಿಸಿದ್ದೀವಿ. ಜೊತೆಗೆ ಇಲ್ಲಿ ನಾನು ಇನ್ನೊಂದು ಹೇಳಲೇಬೇಕು, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಕಾಫಿ ಟೈಮ್ ಅಂತ. ಸೊ ಬಹುತೇಕ ಯಾವ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಯಾರೇ ಬಂದರೂ ನಾವು ಗೌರವಯುತವಾಗಿ ಕಾಫಿ ಟೀ ಕೊಟ್ಟು ಮಾತಾಡಿಸ್ಲಿಕ್ಕೆ ವಾಡಿಕೆ ಇದೆ. ಸೊ ನಮ್ಮ ಪಂಚಾಯತಿದು ಒಂದು ವಿಶೇಷ ಅಂತಂದರೆ ನಾವು ಹೊರಗಡೆ ತರ್ಸೋದು ಬೇಡ ಅಂದ್ಬಿಟ್ಟು ನಾವೇ ಒಂದು ಕೆಫಿಟೇರಿಯಾ ಮಾಡಿದ್ದೀವಿ. ಸೊ ಇಲ್ಲೇ ಫಿಲ್ಟರ್ ಕಾಫಿ ಮಷಿನ್ನ ಫಿಕ್ಸ್ ಮಾಡಿಸಿ ಯಾರೇ ಮೇಲಧಿಕಾರಿಗಳು ಬಂದರು ಅಥವಾ ನಮ್ಮ ಸ್ಟಾಫ್ಸೇ ಆಗಲಿ ಕಾಫಿ ಟೀ ಇಲ್ಲೇ ರೆಡಿ ಟು ಇನ್ಸ್ಟ್ಯಾಂಟಾಗಿ ಇನ್ಸ್ಟಂಟ್ ಕಾಫಿ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಇದೊಂದು ನಮ್ಮ ಕಚೇರಿಯ ವಿಶೇಷತೆ. ಅದಕ್ಕೋಸ್ಕರ ಏನು ಬೇಕೋ ಅಷ್ಟು ಸೆಟಪ್ ಮಾಡಿಸಿದ್ದೀವಿ. ಇಲ್ಲಿ ಇಲ್ಲೊಂದು ಕಾಫಿದು ಮಷಿನ್ ಫಿಕ್ಸ್ ಮಾಡಿಸ್ತೀವಿ. ಸೊ ಅಲ್ಲೇ ಯಾರಾದರೂ ಬಂದರೆ ಇನ್ಸ್ಟ್ಯಾಂಟಾಗಿ ಫ್ರೆಶ್ ಕಾಫಿ ಟೀ ವ್ಯವಸ್ಥೆಗೆ ಈ ಈ ಜಾಗವನ್ನು ನಾವು ಮೀಸಲಿಟ್ಟಿದ್ದೀವಿ. ಇದು ದಾಸ್ತಾನು ಕೊಠಡಿ. ನಾವೇನು ಅಧ್ಯಕ್ಷರು ಉಪಾಧ್ಯಕ್ಷ ರೂಮ್ಗೆ ಅಟ್ಯಾಚ್ ಆಗಿ ನಾವೊಂದು ಸ್ಟೋರ್ ರೂಮ್ ಅಂತ ಮಾಡಿದ್ದೀವಿ. ಸೊ ಗ್ರಾಮ ಪಂಚಾಯತಿ ಅಂತಂದರೆ ಸೊ ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ಸಾಮಗ್ರಿಗಳಿರ್ಬೋದು, ಪಂಪು, ಮೋಟ್ರು, ಸ್ಟ್ರೀಟ್ ಲೈಟ್ಸ್ ಏನೇ ಇರಬೇಕು ಅದೆಲ್ಲ ಒಂದು ಸ್ಟೋರ್ ಮಾಡ್ಕೊಳ್ಲಿಕ್ಕೆ ಪ್ಲೇಸ್ ಬೇಕು. ಹಾಗಾಗಿ ನಾವು ಈ ಸ್ಪೇಸ್ನ ರಿಸರ್ವ್ ಮಾಡಿದ್ದೀವಿ. ಜೊತೆಗೆ ಆ ಕಡೆ ಬ್ಯಾಕ್ ಎಂಡಿಂದ ಒಂದು ಓಪನಿಂಗ್ ಕೊಟ್ಟಿದ್ದೀವಿ. ಸೊ ಯಾವುದಾದ್ರೂ ವೆಹಿಕಲ್ ಬಂದರೆ ಅಲ್ಲಿಂದ ತೊಗೊಂಡು ಹಾಗೆ ಸ್ಟೋರ್ ರೂಮ್ ಇದನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಏನು ಕೆಳಗಡೆ ಏನಿದೆ ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟೆ ಸ್ಟಾಫ್ಸ್ದು. ಇನ್ನು ನಾವೀಗ ಮೊದಲನೇ ಮಹಡಿ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ಏನೇನಿದೆ ಅಂತಕ್ಕಂಥದ್ದು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ನಾವು ಫಸ್ಟ್ ಫ್ಲೋರಲ್ಲಿ ಸಭಾಂಗಣದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಮೀಟಿಂಗ್ ಹಾಲು. ಅದ್ರ ಜೊತೆಗೆ ಎನ್ ಆರ್ ಎಲ್ ಎಮ್ ಏನು ನಮ್ಮದು ಒಕ್ಕೂಟ ಇದೆ, ಒಕ್ಕೂಟ ಸದಸ್ಯರಿಗೆ ಒಂದು ಕಚೇರಿ ವ್ಯವಸ್ಥೆ ಮಾಡಿದ್ದೀವಿ, ಮತ್ತು ಗ್ರಂಥಾಲಯದ ವ್ಯವಸ್ಥೆ ಮಾಡಿದ್ದೀವಿ. ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಇದೆ, ಅದು ಅದು ನಾನು ಅಲ್ಲಿ ತೋರಿಸಿ ನಿಮ್ಗೆ ಹೇಳ್ತೀನಿ ಏನು ವಿಶೇಷತೆ ಇದೆ ಅಂತಂದು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.